ಆಡಳಿತ ಪಕ್ಷದ ನಿಮ್ಮ ತಮ್ಮ ಇದ್ದಾರಲ್ಲ, ಅವ್ರಿಗೆ ಕನ್ನಡನ ಓದೋಕ್ಕೂ ಸರಿಯಾಗಿ ಬರಲ್ಲ. ಅದು ಹೇಗೆ?
ಯಾಕೆ?
kannada
ಬಂಗಾರಪ್ಪನವರ ಮಕ್ಕಳ ಭಿನ್ನಾಭಿಪ್ರಾಯ ರಾಜ್ಯದಾದ್ಯಂತ ಚರ್ಚೆ ಆಗುತ್ತೆ. ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಕಂಡಂಥ ಒ ಬಿ ಸಿ ಸಮುದಾಯದ ಅತ್ಯುನ್ನತ ನಾಯಕರು, ಅವರ ಮಕ್ಕಳು ಏನಾಗ್ತಿದೆ ಅಂತ ತಿಳ್ಕೊಳ್ಬಹುದು ಅಂತ ನಾನು ಅನ್ಕೋತೀನಿ. ಏನು ಸರ್ ಭಿನ್ನಾಭಿಪ್ರಾಯ, ಏನು ಮಾತಾಡ್ಕೊಳ್ಳೋದಕ್ಕೂ?
ಸಿ ನಾವೆಲ್ಲರೂ ಕಡೆ ಉಸಿರಿರೋವರೆಗೂ ನಾವು ಅಣ್ಣ ತಮ್ಮಂದಿರೇ.
ನನಗೆ ನೀವು ಬೇಕಣ್ಣ, ನೀವು ಬೇಕು, ನೀವು ಬೇಕಣ್ಣ ನನಗೆ.
ಅದು ನಾವ್ಯಾರೂ ಕೂಡ ಆ ಮಾತುಗಳನ್ನು ಅದಕ್ಕಿಂತ ದೊಡ್ಡ ಮಾತು ಆಡಬಾರ್ದು, ಅದಕ್ಕಿಂತ ಸಣ್ಣ ಮಾತು ಕೂಡ ಆಡಬಾರ್ದು. ಅಂದರೆ ನಮ್ಮ ಅಪ್ಪ ಅಮ್ಮರು ನಮಗೆ ತ್ಯಾಗ ಮಾಡಿದ್ದಾರೆ, ನಮಗೆ ಈ ಮಟ್ಟಕ್ಕೆ ತಂದಿದ್ದಾರೆ, ಅವರ ಹೆಸರುಗಳನ್ನು ನಮಗೆ ಕೊಟ್ಟಿದ್ದಾರೆ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನಮ್ಮ ತಮ್ಮವ್ರಿಗೆ ಇವತ್ತೊಂದು ಅವಕಾಶ ಸಿಕ್ಕಿದೆ, ಒಂದು ಪಕ್ಷದಲ್ಲಿ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಅದನ್ನು ಒಂದು ಸ್ವಲ್ಪ ಕೆಲವು ಇತಿಮಿತಿಗಳು, ಎಲ್ಲರೂ ಕೂಡ ಬೃಹಸ್ಪತಿಗಳಾಗೋದಕ್ಕೆ ಸಾಧ್ಯ ಇಲ್ಲ, ಮತ್ತು ಎಲ್ಲರೂ ಕೂಡ ಆ ಒಂದೇ ಸರಿಗೆ ಎಲ್ಲದನ್ನೂ ನಾನು ಕಲಿತೀನಿ ಅಂತಕ್ಕಂಥದ್ದಲ್ಲ. ಬಟ್ ಅವರಿಗೆ ಒಂದು ಸ್ಥಾನ ಸಿಕ್ಕಾಗ ಒಂದು ಸ್ವಲ್ಪ ಇನ್ನೊಂದು ಚೂರು ತಾಳ್ಮೆ ಬೇಕಿತ್ತು ಅವರಿಗೆ, ಇನ್ನೊಂದು ಸ್ವಲ್ಪ ತಿಳುವಳಿಕೆ ಬೇಕಿತ್ತು.
ನೀನಿನ್ನೂ ಚಿಕ್ಕೋನು, ನಿಂಗಿದೆಲ್ಲ ಅರ್ಥ ಆಗಲ್ಲ.
ಬಟ್ ಅವರೇ ಒಪ್ಕೊಂಡಿದ್ದಾರೆ ನನಗೆ ಕನ್ನಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಅದು ಯಾವುದೋ ಕಾರಣಕ್ಕೆ ಅವನೊಂದು ಸ್ವಲ್ಪ ಈ ಸ್ಕೂಲು ಇವೆಲ್ಲವೂ ಕೂಡ ಒಂದು ಸ್ವಲ್ಪ ಕಡಿಮೆ.
ಗೊತ್ತು ಸರ್, ಬಟ್ ನನಗೇನು ಗೊತ್ತಿಲ್ಲ ಸರ್.
ಬಟ್ ಹಾಗಂತ ಹೇಳಿ ನಾನು ಅವಕಾಶ ಅವನಿಗೆ ಸಿಕ್ಕಿದ್ದಕ್ಕೆ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಕ್ಷೇತ್ರದ ಜನನೇ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು.
ಯಾಕೆ?
ಮತ್ತು ನಮ್ಮ ತಮ್ಮನಿಗೆ ಬಂಗಾರಪ್ಪನವರ ಮನೆತನಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಅದನ್ನು ಕರ್ನಾಟಕ ರಾಜ್ಯದ ಜನತೆಗೆ ಮತ್ತು ಶಿವಮೊಗ್ಗ ಜಿಲ್ಲೆಯ ಜನತೆಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮತ್ತು ಅವ್ರಿಗೆ ಸರ್ವಿಸ್ ಮಾಡ್ತಕ್ಕಂಥ ಕೆಲಸ ನಮ್ಮ ತಮ್ಮ ಮಾಡಲಿ ಅಂತೇಳಿ ನಾನು ಹರಿಸ್ತೀನಿ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ, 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 ಬೇಡ ಅದು.
ಏನಾಯ್ತು? ಅದೇ ಏನಾಯ್ತು ಸರ್?